ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ಗಳು ಬಂದಿದ್ದಾವೆ, ಆ ಎಲ್ಲ ಅಪ್ಡೇಟ್ಸನ್ನು ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಎರಡು ಹೊಸ ಕಂಪನಿಗಳು ಲಿಸ್ಟ್ ಕೂಡ ಆಗ್ತಿದ್ದಾವೆ, ಅವುಗಳ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಎಷ್ಟಿದೆ ಅದನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರಿ, ನಿನ್ನೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಓವರ್ವ್ಯೂ ಮಾಡೋದಾದ್ರೆ 97 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಅಥವಾ 0.25%. ಹಾಗೆ volatile performance, gap down open ಆಯ್ತು, ಅದರ ನಂತರ ಸ್ವಲ್ಪ ಅಪ್ ಮತ್ತೆ ಡೌನ್ ಮತ್ತೆ ಅಪ್ ಡೌನ್ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಇಲ್ಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಅನ್ನು ಅಮೆರಿಕನ್ ಮಾರ್ಕೆಟ್ ನಿನ್ನೆ ಕೊಟ್ಟಿದೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲೂ ಕೂಡ 67 ಪಾಯಿಂಟ್ಸ್ ಅಥವಾ 0.41% ಡೌನ್ ಫಾಲ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದೇ ಚೆನ್ನಾಗಿ ರಿಕವರಿನೂ ಕೂಡ ಮಾಡಿತ್ತು, ಪಾಸಿಟಿವ್ ಕೂಡ ಬಂತು, ಅದರ ನಂತರ ಇಮಿಡಿಯೇಟ್ಲಿ ಡೌನ್ ಕೂಡ ಆಗಿದೆ. ನೆಕ್ಸ್ಟ್ FIS DIS activities ಕಡೆ ಬಂದ್ರೆ ನಿನ್ನೆ FIS 564 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. At the same time DIS 3542 ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಸೊ ಇವರು ಸೆಲ್ ಮಾಡಿದ 5-6 ಪಟ್ಟು ಜಾಸ್ತಿ ಇವರು ಬೈ ಮಾಡಿದ್ದಾರೆ. ಸೊ FIS ಈ ಮಂತ್ ಕೂಡ ಯಾಕೋ ಸೆಲ್ಲಿಂಗ್ ಮೂಡಲ್ಲೇ ಇರೋ ತರ ಕಾಣ್ತಾ ಇದೆ. ಇದನ್ನ ನೋಡಿದ್ರೆ ಲಾಸ್ಟ್ ಎರಡು ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ ಸ್ವಲ್ಪ ಸೆಲ್ ಮಾಡಿದ್ದಾರೆ, ಒಂದು ಟ್ರೇಡಿಂಗ್ ಸೆಷನ್ ಅಲ್ಲಿ ಬೈ ಮಾಡಿದ್ದಾರೆ. ನೆಕ್ಸ್ಟ್ ನಾವು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಇವತ್ತು ಎಕ್ಸಿಕಾಮ್ ಟೆಲಿಸಿಸ್ಟಮ್ಸ್ IPO list ಆಗ್ತಾ ಇದೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, 160 ರೂಪಾಯಿ ಇದೆ. ಇಶ್ಯೂ ಪ್ರೈಸ್ 142, ಅರೌಂಡ್ 112% ಲಾಭವನ್ನು ಕೊಡುವಂತ ಸಾಧ್ಯತೆ ಕಾಣ್ತಾ ಇದೆ. ಸೊ ಮೇ ಬಿ ಮೊದಲನೇ ದಿನನೇ ಡಬಲ್ ಆಗ್ಬೋದು. ಇದರಲ್ಲಿ ಹಣ ಯಾರ್ಯಾರಿಗೆ ಅಲರ್ಟ್ ಆಗಿರುತ್ತೋ ಅವ್ರಿಗಂತೂ ಅದೃಷ್ಟ. ನೋಡೋಣ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ಹಾಗೆ ನೆಕ್ಸ್ಟ್ ಇನ್ನೊಂದು IPO platinum industries, ಇದು ಕೂಡ ಇವತ್ತು ಲಿಸ್ಟಿಂಗ್ ಇದೆ. 87 ರುಪೀಸ್ ಟ್ರೇಡ್ ಆಗ್ತಾ ಇದೆ ಗ್ರೇ ಮಾರ್ಕೆಟ್ ಅಲ್ಲಿ. ಇಶ್ಯೂ ಪ್ರೈಸ್ 171, ಅರೌಂಡ್ 50% ಲಾಭವನ್ನು ಕೊಡುವಂತ ಸಾಧ್ಯತೆ ಕಾಣ್ತಾ ಇದೆ. ಎರಡು ಕೂಡ ಒಳ್ಳೆ ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ. ನೋಡೋಣ ಇದು ಕೂಡ ಎಷ್ಟಕ್ಕೆ ಲಿಸ್ಟ್ ಆಗುತ್ತೆ ಅಂತ. ನೆಕ್ಸ್ಟ್ ಇವತ್ತು JG chemicals IPO open ಆಗ್ತಾ ಇದೆ. ಗ್ರೇ ಮಾರ್ಕೆಟ್ ಪ್ರೀಮಿಯಂ ನೋಡಬಹುದು, 50 ರೂಪಾಯಿ ಟ್ರೇಡ್ ಆಗ್ತಾ ಇದೆ. ಇಶ್ಯೂ ಪ್ರೈಸ್ ಬಂದು 221 ರೂಪಾಯಿ ಇದೆ. ಅರೌಂಡ್ 22% ಲಾಭವನ್ನು ಕೊಡುವಂತ ಸಾಧ್ಯತೆ ಆಸ್ ಆಫ್ now ಕಾಣ್ತಾ ಇದೆ. ಇವತ್ತು ಓಪನ್ ಆಗ್ತಾ ಇದೆ, ಇನ್ನು 3 ಡೇಸ್ ಓಪನ್ ಇರುತ್ತೆ. ನೋಡೋಣ ಏನಾದರೂ ಚೇಂಜಸ್ ಆಗುತ್ತಾ ಅಂತ. ಹಾಗೆ ನೆಕ್ಸ್ಟ್ RK ಸ್ವಾಮಿ, ನಿನ್ನೆ ಈಗಾಗಲೇ ಈ IPO open ಆಗಿದೆ. Grey market premium 90 rupees trade ಆಗ್ತಿದೆ. 288 ರೂಪಾಯಿ ಇಶ್ಯೂ ಪ್ರೈಸ್ ಇದೆ. 31% ಲಾಭವನ್ನು ಕೊಡುವಂತ ಸಾಧ್ಯತೆ ಇದೆ. ಇವತ್ತು ಹಾಗೂ ನಾಳೆ ಓಪನ್ ಇರುತ್ತೆ. ಇಂಟ್ರೆಸ್ಟ್ ಇರೋರು ಟ್ರೈ ಮಾಡ್ಬೋದು ಅಪ್ಲೈ ಮಾಡಲಿಕ್ಕೆ. ನೆಕ್ಸ್ಟ್ ಇನ್ನ ಸ್ಟಾಕ್ಗಳ ಕಡೆ ಬಂದ್ರೆ ಟಾಟಾ ಮೋಟಾರ್ಸ್ ಬಗ್ಗೆ ಈಗಾಗಲೇ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಟಾಟಾ ಮೋಟಾರ್ಸ್ ಡಿಮರ್ಜರ್ ಅನ್ನು ಅನೌನ್ಸ್ ಮಾಡಿದೆ. ಪ್ಯಾಸೆಂಜರ್ ವೆಹಿಕಲ್ಸ್ JLR EV ಒಂದು ಆರ್ಮ್ ಆಗಿ ಲಿಸ್ಟ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ. ಹಾಗೆ ಕಮರ್ಷಿಯಲ್ ವೆಹಿಕಲ್ಸ್ ಅನ್ನು ಸಪರೇಟ್ ಲಿಸ್ಟ್ ಮಾಡೋ ಅಂತ ಡಿಸಿಷನ್ ತಗೊಂಡಿದೆ. ಅದಕ್ಕೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ನಾವು ಇವತ್ತು ನೋಡಬೇಕಾಗುತ್ತೆ. ಯಾಕಂದ್ರೆ ನಿನ್ನೆ ಮಾರ್ಕೆಟ್ ಕ್ಲೋಸ್ ಆದಮೇಲೆ ಈ ಔಟ್ಪುಟ್ ಬಂದಿದೆ. ಇವತ್ತು 9:15ಗೆ ಗೊತ್ತಾಗುತ್ತೆ ಈ ನ್ಯೂಸ್ಗೆ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಮೇ ಬಿ ಪಾಸಿಟಿವ್ ಇರ್ಬೋದು ಅಂದ್ಕೊಂಡಿದ್ದೀನಿ ನಾನು, ಗೊತ್ತಿಲ್ಲ. ಯಾಕಂದ್ರೆ ಮಾರ್ಕೆಟಲ್ಲಿ ಯಾವುದನ್ನ ನಾವು ಹೀಗೆ ಅಂತ ಹೇಳಲಿಕ್ಕಾಗೋದಿಲ್ಲ. ಹಾಗೆ ತುಂಬ ಜನ ಪ್ರಶ್ನೆ ಮಾಡ್ತಾ ಇದ್ದೀರಿ, ಈಗ ಟಾಟಾ ಮೋಟಾರ್ಸ್ ಬೈ ಮಾಡ್ಬೋದಂತ. ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದೀರಿ ಅಂದರೆ, ಎಸ್ಪೆಷಲಿ EV segment ಚೆನ್ನಾಗಿ ಬೆಳೆಯುತ್ತೆ ಅನ್ನೋ ಅಂತ ಕಾನ್ಫಿಡೆನ್ಸ್ ಇಟ್ಕೊಂಡಿದ್ದೀರಿ ಅಂತಂದರೆ ನೀವು ಟಾಟಾ ಮೋಟಾರ್ಸನ್ನು ಸ್ಟಡಿ ಮಾಡ್ಬೋದು. EV ಸೆಗ್ಮೆಂಟ್ನ ಪಕ್ಕಕ್ಕಿಟ್ಟು ಟಾಟಾ ಮೋಟಾರ್ಸ್ನ ನೋಡಿದ್ರೆ ಖಂಡಿತ ಇನ್ವೆಸ್ಟ್ಮೆಂಟ್ಗೆ ಅಷ್ಟು ಯೋಗ್ಯ ಅನ್ಸೋದಿಲ್ಲ. ಬಟ್ EV segment ತುಂಬಾನೇ ಗ್ರೋತ್ ಕಾಣ್ತಾ ಇದೆ ಇದರಲ್ಲಿ. ಹಾಗಾಗಿನೇ ತುಂಬ ಜನ ಇನ್ವೆಸ್ಟ್ ಮಾಡಿರೋ ಇದರಲ್ಲಿ. ಇತ್ತೀಚೆಗೆ ಎಸ್ಪೆಷಲಿ 2020 ನಂತರ ಇನ್ವೆಸ್ಟ್ ಮಾಡಿರೋ ಎಲ್ಲರೂ ಕೂಡ ಇನ್ವೆಸ್ಟ್ ಮಾಡಿರೋದೇ EV segment ಕಾರಣಕ್ಕೆ. ಹಾಗಾಗಿ EV ಚೆನ್ನಾಗಿ ಬೆಳೆಯುತ್ತೆ ಅಂತ ನಿಮ್ಗೆ ಏನಾದರೂ ಅನ್ಸಿದ್ರೆ ಸ್ಟಡಿ ಮಾಡ್ಬೋದು. ನೆಕ್ಸ್ಟ್ ಸ್ಟಾಕ್ IIFL finance ನಿನ್ನೆ 4% ಡೌನಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಇವತ್ತು ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಅದೇನಂತಂದ್ರೆ ಕಂಪನಿಗೆ RBI gold loan disburse ಮಾಡಲಿಕ್ಕೆ ರಿಸ್ಟ್ರಿಕ್ಷನ್ಸ್ ಅನ್ನು ಹಾಕಿದೆ. ಹೇಗೆ ಪೇಟಿಎಂ ಪೇಮೆಂಟ್ಸ್ ಬ್ಯಾಂಕ್ ಮೇಲೆ ರಿಸ್ಟ್ರಿಕ್ಷನ್ಸ್ ಹಾಕ್ದೋ, ನೀವು ಆಪರೇಷನ್ ಸ್ಟಾಪ್ ಮಾಡಿ ಅಂತ, ಅದೇ ರೀತಿ ಗೋಲ್ಡ್ ಲೋನ್ ಅನ್ನ ನೀವು ಕೊಡಲೇಬಾರದು ಅಂತ ರೆಸ್ಟ್ರಿಕ್ಷನ್ ಹಾಕಿದೆ, because of various rules violation ನ ಕಾರಣಕ್ಕೆ. ಸೊ ಮೇ ಬಿ ಇವತ್ತು ಈ ಸ್ಟಾಕ್ ಕ್ರಾಶ್ ಆದ್ರೆ ಆಶ್ಚರ್ಯ ಇರೋದಿಲ್ಲ. ಸೊ ಈ ಸ್ಟಾಕ್ ಅನ್ನು ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ನೀವು ಇಲ್ಲಿ ನೋಡ್ಬೋದು, RBI bars IIFL Finance for sanctioning gold loans. Pure gold loans ಏನು ಕೊಡ್ತಾ ಇತ್ತು, ಅದನ್ನ ಸ್ಟಾಪ್ ಮಾಡಲಿಕ್ಕೆ ಆರ್ಡರ್ ಮಾಡಿಬಿಟ್ಟಿದೆ. ನೋಡೋಣ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡ್ಬೋದು. ಇನ್ ಕೇಸ್ ಇನ್ವೆಸ್ಟ್ ಮಾಡಿರೋರು ಖಂಡಿತ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ SBI. SBI supreme ಕೋರ್ಟ್ಗೆ ಅಪೀಲ್ ಮಾಡಿದೆ. ಅಂದ್ರೆ ಈ ಹಿಂದೆ ಎಲೆಕ್ಟೋರಲ್ ಬಾಂಡ್ ಇಶ್ಯೂ ಮಾಡೋದ್ರ ಬಗ್ಗೆ ಸುಪ್ರೀಂ ಕೋರ್ಟ್ ರೆಸ್ಟ್ರಿಕ್ಷನ್ ಹಾಕಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ರಿವ್ಯೂ ಮಾಡಿ ಆ ಡಿಸಿಷನ್ ಅನ್ನ, ಹಾಗೆ ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ, ಎಕ್ಸ್ಟೆನ್ಷನ್ ಮಾಡಿ ಅನ್ನುವಂಥ ಅಪೀಲ್ ಅನ್ನ ಮಾಡಿದೆ. ಆ ಕಾರಣಕ್ಕಾಗಿ SBI ಕೂಡ ಸುದ್ದಿಯಲ್ಲಿರುತ್ತೆ. ಇನ್ನು ಸುಪ್ರೀಂ ಕೋರ್ಟ್ ಏನ್ ಡಿಸಿಷನ್ ತಗೊಳುತ್ತೆ ಗೊತ್ತಿಲ್ಲ, ಇವರು ಅಪೀಲ್ ಮಾಡಿದ್ದಾರೆ ಅಷ್ಟೇ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ SBI ಅನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. Next Macrotech Developers 0.33% positive performance ನಿನ್ನೆ ಕಂಡು ಬಂದಿತ್ತು. ಕಂಪನಿ QIP launch ಮಾಡಲಿಕ್ಕೆ ಹೊರಟಿದೆ, 3,300 ಕೋಟಿ. ಆ ಕಾರಣಕ್ಕಾಗಿ ಮ್ಯಾಕ್ರೋಟೆಕ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಒಂದು ರಿಯಲ್ ಎಸ್ಟೇಟ್ ಕಂಪನಿ, ಚೆನ್ನಾಗಿ ಕೂಡ ಪರ್ಫಾರ್ಮ್ ಮಾಡ್ತಿರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು. 2021ರಿಂದ ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು ಮ್ಯಾಕ್ರೋಟೆಕ್ ಡೆವಲಪರ್ಸ್ ಅನ್ನು. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ AU Small Finance Bank, Fincare Small Finance Bank merger ಬಗ್ಗೆ ಒಂದು ಸುದ್ದಿ ಬಂದಿದೆ. RBI approval ಅನ್ನು ಕೊಟ್ಟಿದೆ ಫಿನ್ಕೇರ್ ಸ್ಮಾಲ್ ಫೈನಾನ್ಸ್ ಬ್ಯಾಂಕ್ ಅನ್ನು AU small finance bank ಅಲ್ಲಿ ಮರ್ಜ್ ಮಾಡ್ಕೊಳ್ಳಿಕ್ಕೆ. ಆ ಕಾರಣಕ್ಕಾಗಿ AU small finance bank ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಇಲ್ಲೇ ನ್ಯೂಸ್ ಅಲ್ಲಿ ನೋಡಬಹುದು.
Fincare Small Finance Bank merger with AU SFB gets RBI nod. So ನಿನ್ನೆ ಸಂಜೆ ಇದ್ರ ಬಗ್ಗೆ ಅಪ್ಡೇಟ್ ಬಂದಿದೆ. ಸೊ ಇಂಟ್ರೆಸ್ಟ್ ಇರೋರು ಈ ಕಂಪನಿಯನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡ್ಬೋದು. 38,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರೆ 7% ನೆಗೆಟಿವ್ ಇದೆ. 5 ಇಯರ್ಸ್ ಅಲ್ಲಿ 98% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು AU small finance bank ಅನ್ನ. ನೆಕ್ಸ್ಟ್ ಹಾಗೆ ಬರೋದಾದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನಿನ್ನೆ ಅರೌಂಡ್ 1.5% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಒಂದು ನ್ಯೂಸ್ ಕೂಡ ಇತ್ತು, ಅದನ್ನ ನಿನ್ನೆ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಇವತ್ತು ಕೂಡ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ಅದೇನಂತಂದ್ರೆ ಸುಮಾರು 14 ಕೋಟಿ ಷೇರುಗಳನ್ನ ಕಂಪನಿಯ ಪ್ರಮೋಟರ್ಸ್ ಅಕ್ವೈರ್ ಮಾಡ್ಕೊಳ್ತಿದ್ದಾರೆ. ನೀವು ಇಲ್ಲಿ ನೋಡ್ಬೋದು, Jio Financial Services promoters to acquire 2.2% stake in subsidiary. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ ಮೇ ಬಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದ್ರು ಬರ್ಬೋದು. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಪ್ರಮೋಟರ್ಸ್ ತಗೊಳ್ತಿದ್ದಾರೆ ಅಂತಂದ್ರೆ ಕಂಪನಿ ಮೇಲೆ ಒಂದು ಕಾನ್ಫಿಡೆನ್ಸ್ ಅವ್ರಿಗೆ ಹೆಚ್ಚಿದೆ ಅಂತಾನೆ ಅರ್ಥ ಮಾಡ್ಕೊಳ್ಬಹುದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು. ಈಗಾಗಲೇ ಡೀಟೇಲ್ಡ್ ವಿಡಿಯೋಗಳನ್ನು ಕೂಡ ಈ ಕಂಪನಿ ಬಗ್ಗೆ ಮಾಡಿದ್ದೇನೆ. ನೆಕ್ಸ್ಟ್ NTPC ನಿನ್ನೆ 3.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿತ್ತು. ಇವತ್ತು ಕೂಡ ಈ ಸ್ಟಾಕ್ ಸುದ್ದಿಯಲ್ಲಿರುತ್ತೆ. ಕಂಪನಿ ಉತ್ತರ ಪ್ರದೇಶ್ ಗವರ್ನಮೆಂಟ್ನ ಜೊತೆ ರಿನ್ಯೂವಬಲ್ ಎನರ್ಜಿ ಪಾರ್ಕ್ಸ್ ಅಂಡ್ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟಂತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡೋದು. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದೆ. ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಡಬಲ್ ಆಗಿದೆ ಒನ್ ಇಯರ್ ಅಲ್ಲಿ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ. 5 ಇಯರ್ಸ್ ಅಲ್ಲೂ ಕೂಡ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡ್ಬೋದು, ಸರ್ಕಾರಿ ಕಂಪನಿ. ನೆಕ್ಸ್ಟ್ ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್, ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿ ಟೆಲಿಕಾಂ ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಮೆಸೇಜಿಂಗ್ ಪ್ಲಾಟ್ಫಾರ್ಮ್ ಅನ್ನು ಲಾಂಚ್ ಮಾಡಿದೆ, ಗೂಗಲ್ ರಿಚ್ ಬಿಸ್ನೆಸ್ ಮೆಸೇಜಿಂಗ್ಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ ಟ್ಯಾನ್ಲಾ ಪ್ಲಾಟ್ಫಾರ್ಮ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. Next stock NBCC. NBCCಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿಗೆ 92 ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ NBCC ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಸ್ಟಾಕ್ ಅಲ್ಲಿ ಏನಾದರೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬರುತ್ತಾ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. 23,800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 269% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಜೊತೆಗೆ ಹೈಯಿಂದ ಸ್ವಲ್ಪ ಡೌನ್ ಕೂಡ ಆಗಿದೆ, ನೋಡಬಹುದು, 21-22% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಸರ್ಕಾರಿ company. Next KIMS Krishna Institute of Medical Sciences company ಥಾಣೆನಲ್ಲಿ 100 beds multi speciality hospital ಅನ್ನ ಸ್ಟಾರ್ಟ್ ಮಾಡೋದ್ರ ಬಗ್ಗೆ ಡಿಸಿಷನ್ ತಗೊಂಡಿದೆ. ಅರೌಂಡ್ 500 ಕ್ರೋರ್ ಇನ್ವೆಸ್ಟ್ಮೆಂಟ್ ಅನ್ನ ಅಲ್ಲಿ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಹಾಸ್ಪಿಟಲ್ ಸ್ಟಾಕ್ಗಳಿಗೆ 3 ದಿನದಿಂದ ಕೂಡ ಸುದ್ದಿಯಲ್ಲಿದ್ದು, ಕಾರಣ ನಿಮ್ಗೆ ಈಗಾಗಲೇ ಗೊತ್ತಿದೆ, ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇನ್ ಕೇಸ್ 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಯಾವ ರೀತಿ ಅಂಡರ್ ಪರ್ಫಾರ್ಮೆನ್ಸ್ ಸ್ಟಾಕ್ಗಳಲ್ಲಿ ಕಂಡು ಬಂದಿದೆ ಅಂತ. ಸೊ ಸರ್ಕಾರ ಏನಾದರೂ ರೇಟ್ ಫಿಕ್ಸ್ ಮಾಡುತ್ತಾ ಟ್ರೀಟ್ಮೆಂಟ್ಗಳಿಗೆ ಅನ್ನೋದ್ರ ಮೇಲೆ ಇವುಗಳು ಸ್ವಲ್ಪ ಪ್ರೆಷರ್ ಅಲ್ಲಿ ಇದ್ದಾವೆ. ಸೊ ಆ ಕಾರಣಕ್ಕೂ ಕೂಡ ಸುದ್ದಿಯಲ್ಲಿರ್ತವೆ. ಇವತ್ತು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಹಾಗೂ ಹಳೆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ರಿಯಾಕ್ಷನ್ ಕಂಟಿನ್ಯೂ ಆಗುತ್ತಾ ಅದೇ ಅಥವಾ ರಿವರ್ಸಲ್ ಆಗುತ್ತಾ ಅಂತ. ನೆಕ್ಸ್ಟ್ ಆಗಿ ಬರೋದಾದ್ರೆ ಮಿಷ್ಟಾನ್ ಫುಡ್ಸ್. ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ. ಒಂದು ರಿಸ್ಕಿ ಸ್ಟಾಕ್ ಇದು. ತುಂಬಾ ಜನ ಪ್ರೈಸ್ ಅನ್ನ ನೋಡಿ ಡಿಸಿಷನ್ ತಗೊಬಿಡ್ತಾರೆ, ಬಟ್ ರಿಸ್ಕ್ ಜಾಸ್ತಿ ಇರುವಂತಹ ಸ್ಟಾಕ್. 2100 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 146%, 5 ಇಯರ್ಸ್ ಅಲ್ಲಿ ನೋಡಬಹುದು 14%, ಹಾಗೆ ಮ್ಯಾಕ್ಸಿಮಮ್ ಈ ರೀತಿ ಇದೆ. ಪಂಪ್ ಅಂಡ್ ಡಂಪ್ ತರ ಮೂವ್ ಆಗುವಂತ ಸ್ಟಾಕ್. ಸೊ ಹಾಗಾಗಿ ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ ಈ ಕಂಪನಿಯಲ್ಲಿ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಕಂಪನಿ ಹಿಂದೆ ರೈಟ್ಸ್ ಇಶ್ಯೂ ಬಗ್ಗೆ ಡಿಸಿಷನ್ ತಗೊಂಡಿತ್ತು. ಅದಕ್ಕೆ BSE approval ಅನ್ನು ಕೂಡ ಕೊಟ್ಟಿದೆ. ಸೊ ಆ ಕಾರಣಕ್ಕಾಗಿ ಮಿಷ್ಟಾನ್ ಫುಡ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ರಿಸ್ಕಿ ಸ್ಟಾಕ್, ಅಗೇನ್ ನಾನು ರಿಪೀಟ್ ಮಾಡ್ತೀನಿ, ಪಂಪ್ ಅಂಡ್ ಡಂಪ್ ಸ್ಕೀಮ್ಗಳು ನಡೀತಾ ಇರುತ್ತೆ ಇಂತಹ ಸ್ಟಾಕ್ಗಳಲ್ಲಿ, ಅದ್ರ ಬಗ್ಗೆ ಹುಷಾರಾಗಿರ್ಬೇಕಾಗುತ್ತೆ. ನೆಕ್ಸ್ಟ್ ಆಜಾದ್ ಇಂಜಿನಿಯರಿಂಗ್. ಇದ್ರ ಬಗ್ಗೆ ಯಾವುದೇ ರೀತಿಯ ಸುದ್ದಿ ಏನಿಲ್ಲ. ಬಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕಂಟಿನ್ಯೂಸ್ ಕ್ಲೋಸಿಂಗ್ ಅನ್ನ ಕೊಡ್ತಾ ಇದೆ. ಇತ್ತೀಚೆಗೆ ಲಿಸ್ಟ್ ಆದಂತ ಕಂಪನಿ. ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ನೀವು ಇಲ್ಲಿ 29 ಡಿಸೆಂಬರ್ ಲಿಸ್ಟ್ ಆಗಿದ್ದು, ಅಲ್ಲಿಂದ ಇಲ್ಲಿವರೆಗೂ 101% ಮೂವ್ ಆಗಿದೆ. ಇನ್ ಕೇಸ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 50% ಮೂವ್ ಆಗಿದೆ ನೋಡಬಹುದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ನಾನು ಈ ಬಗ್ಗೆ ಹಿಂದೆ ಸ್ಪೇಸ್ಗೆ ಸಂಬಂಧಪಟ್ಟಂತ ನ್ಯೂಸ್ ಬಂದಾಗ ಕವರ್ ಮಾಡಿದ್ದೆ. ಸ್ಪೇಸ್ ಸೆಕ್ಟರ್ ಅಲ್ಲೂ ಕೂಡ ಕೆಲಸ ಮಾಡುವಂತ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಇದು ಕೂಡ ರಿಸ್ಕಿ ಕಂಪನಿನೇ. ಬರೀ 8,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ನೆಕ್ಸ್ಟ್ ಟಾಟಾ ಇನ್ವೆಸ್ಟ್ಮೆಂಟ್ಸ್. ಸೊ ಇದರಲ್ಲಂತೂ ಅಪ್ಪರ್ ಸರ್ಕ್ಯೂಟ್ ಕಂಟಿನ್ಯೂಸ್ ಆಗ್ತಾ ಇದೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನೆಕ್ಸ್ಟ್ BHEL. ನಿನ್ನೆ ಅಂತೂ 12.5% ರ್ಯಾಲಿ ಕಂಡು ಬಂತು. ಹಾಗೆ ಕಂಪನಿ ಕ್ಲಾರಿಫಿಕೇಶನ್ ಕೂಡ ಕೊಡ್ತು, ಆ ರೀತಿ ಡಿಸ್ಕಷನ್ ನಡೀತಿಲ್ಲ NTPC ಜೊತೆ ಅಂತ. ಸೊ ಸ್ಟಿಲ್ ಸ್ಟಾಕ್ ಅಲ್ಲಿ ರ್ಯಾಲಿ ಏನು ಕಡಿಮೆ ಆಗಲಿಲ್ಲ. ಸೊ ಇವತ್ತು ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅನ್ನೋದನ್ನ ನಿಮ್ಮ ರಡಾರ್ ಇಟ್ಕೊಂಡು ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಏನಾದರೂ ರಿವರ್ಸಲ್ ಇರುತ್ತಾ, ಇವತ್ತು ಕೂಡ ರ್ಯಾಲಿ ಕಂಟಿನ್ಯೂ ಆಗುತ್ತಾ ಅಂತ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, gift Nifty as of now negative ಆಗಿ ಟ್ರೇಡ್ ಆಗ್ತಿದೆ. 29 ಪಾಯಿಂಟ್ಸ್ ಅಥವಾ 0.13% ನೋಡಬಹುದು. ಈಗ ಪಾಸಿಟಿವ್ ಬಂತು 5 ಪಾಯಿಂಟ್ಸ್. ಸೊ ಇದನ್ನ ನೋಡಿದ್ರೆ ಮಾರ್ಕೆಟ್ ಆಲ್ಮೋಸ್ಟ್ ಫ್ಲಾಟ್ ಆಗಿ ಓಪನ್ ಆಗುವಂತ ಸಾಧ್ಯತೆ ಕಾಣ್ತಾ ಇದೆ. So almost flattish performance gift ನಿಫ್ಟಿಯಲ್ಲಿದೆ, ನೋಡೋಣ. ಜೊತೆಗೆ ಕೆಲವು ಏಷ್ಯನ್ ಮಾರ್ಕೆಟ್ಗಳು ನೆಗೆಟಿವ್ ಆಗಿ ಟ್ರೇಡ್ ಆಗ್ತಿದೆ. ಸೊ ಮೇ ಬಿ ಫ್ಲಾಟಿಶ್ ಓಪನಿಂಗ್ ಇರ್ಬೋದು. ಸೊ ಅದರ ನಂತರ ಕ್ಯೂಸ್ ಯಾವ ರೀತಿ ಇರುತ್ತೋ ಅದರ ಹಾಗೆ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ನೋಡೋಣ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಇವತ್ತು ನಮ್ಮ ಮಾರ್ಕೆಟ್ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.